ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ಜೀವನಕ್ಕೊಂದೊಳ್ಳೆ ಮಾತು ಅನ್ನೋ ಒಂದಿಷ್ಟು ಆ ಸಂಚಿಕೆಯನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದ್ರೆ ಲೈಫಲ್ಲಿ ಕೆಲವರು ತುಂಬಾ ಖುಷಿಯಾಗಿರ್ತಾರೆ, ಇನ್ ಕೆಲವರು ನೆಮ್ಮದಿನ ಕಳ್ಕೊಂಡಿರ್ತೀವಿ, ಇನ್ ಕೆಲವರು ಏನೇ ಬರ್ಲಿ ಎಂಜಾಯ್ ಮಾಡ್ಕೊಂಡು ಜೀವನನ ಆ ಒಂದ್ ರೀತಿ ಬ್ಯಾಲೆನ್ಸ್ ಅಲ್ಲಿ ನಡ್ಸ್ಕೊಂಡು ಹೋಗ್ತಿರ್ತಾರೆ. ಅದ್ ಹೇಗ್ ಸಾಧ್ಯ ಆಗತ್ತೆ? ನನಗೆ ನನ್ನ ಜೀವನದಲ್ಲಿ ಆ ನಡೆದಂತಹ ಒಂದಿಷ್ಟು, ಎಲ್ಲರ ಜೀವನದಲ್ಲೂ ಸಮಸ್ಯೆಗಳು ಬರುತ್ತೆ, ಅದನ್ನ ಹೆಂಗ್ ಪರಿಹರಿಸ್ಕೊಂತೀವಿ ಅನ್ನೋದು ನಮ್ ನಮ್ಗೆ ಬಿಟ್ಟಿದ್ದು. ಆದ್ರೆ ನಮ್ಮ ಜೀವನದಲ್ಲಿ ನೆಮ್ಮದಿ, ಖುಷಿ, ಸಂತೋಷ ಎಲ್ಲ ನಮ್ಮ ಸುತ್ತ ಇರ್ಬೇಕು, ನಮ್ಮೊಳಗಿರ್ಬೇಕು ಅಂದ್ರೆ ಸಿಂಪಲ್ ದಾರಿಗಳಿದೆ, ಅದನ್ನ ನಾವು ಕಂಡ್ಕೋಬೇಕು ಅಷ್ಟೇ. ನಾನು ಕಂಡ್ಕೊಂಡಂತಹ ಸತ್ಯವನ್ನ ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೊಂತೀನಿ. ಇಷ್ಟೇ ನೋಡಿ. ನನಗೆ ಕೆಲವೊಂದ್ ಕಡೆ ಕೆಲವ್ರ ಮಾತುಗಳು ತುಂಬಾ ಇಷ್ಟ ಆಗತ್ತೆ, ಅದನ್ನ ನಾನು ಜೀವನದಲ್ಲಿ ಅಳವಡಿಸ್ಕೊಂತೀನಿ. ಹಾಗೆ ಕೆಲವೊಂದು ಕಡೆ ಓದಿದಂತಹ ಒಂದಿಷ್ಟು ಸೆಂಟೆನ್ಸ್ಗಳು, ಲೈನ್ಗಳು, ಅದು ಎಷ್ಟು ಜೀವನದ ಮೇಲೆ ಎಫೆಕ್ಟ್ ಕೊಡುತ್ತಂದ್ರೆ, ಸಮಸ್ಯೆ ಬಂದಾಗೆಲ್ಲ ಆ ಲೈನ್ ಎಣ್ಸ್ಕೊಂಡ್ರೆ ಅಥವಾ ಆ ಮಾತನ್ನ ಎಣ್ಸ್ಕೊಂಡ್ರೆ, ಹೌದಲ್ವಾ, ನಾನೇ ಯಾಕೆ ತಲೆ ಕೆಡ್ಸ್ಕೋಬೇಕು ಅನ್ನೋ ಒಂದು ರಿಲ್ಯಾಕ್ಸ್ ಮೂಡ್ಗೆ ಬಂದ್ಬಿಡ್ತೀವಿ. ಆ ಸೆಂಟೆನ್ಸ್ ನನ್ಗೆ ಖುಷಿ ಕೊಟ್ಟಂತಹ ದಿನಕ್ಕೊಂದೊಂದು ಎಪಿಸೋಡ್ ಅನ್ನ ಮಾಡ್ತೀನಿ. ಸೊ ಅದ್ರಲ್ಲಿ ಇವತ್ತು ಫಸ್ಟ್ ಎಪಿಸೋಡ್ ಅಲ್ಲಿ ಒಂದು ನಾಲ್ಕು ಲೈನ್ ಅನ್ನು ಹೇಳ್ತೀನಿ ನೋಡಿ, ನಿಮಗೂ ಕೂಡ ಇದು ಖಂಡಿತ ಇಷ್ಟ ಆಗುತ್ತೆ. ಯಾವ್ದು ಅಂತ ನೋಡೋಣ. ಯಾವುದಾದರೂ ಸಮಸ್ಯೆ ನಮ್ಮ ಗಮನಕ್ಕೆ ಬಂದ ತಕ್ಷಣ ಅದನ್ನು ಪರಿಹರಿಸಲು ಪ್ರಯತ್ನಿಸಬೇಕು, ಇಲ್ಲವೇ ಅದನ್ನ ಸಂಪೂರ್ಣವಾಗಿ ಕಡೆಗಣಿಸಬೇಕು. ಆದರೆ ಆದರೆ ಸಮಸ್ಯೆಯ ಜೊತೆಯಲ್ಲಿಯೇ ಬದುಕುವುದನ್ನ ರೂಢಿ ಮಾಡಿಕೊಳ್ಳಬಾರದು. ಈ ಸೆಂಟೆನ್ಸ್ ನನಗೆ ಎಷ್ಟು ಎಫೆಕ್ಟಿವ್ ಆಯ್ತು ಅಂದ್ರೆ, ಏನಾದ್ರೂ ನನ್ನ ಲೈಫಲ್ಲಿ ಏರುಪೇರು ಆದಾಗ, ಮನುಷ್ಯ ಅಂದ್ಮೇಲೆ ಎಲ್ಲರ ಜೀವನದಲ್ಲೂ ಸಮಸ್ಯೆಗಳು ಬರುತ್ತೆ, ಆದ್ರೆ ಆ ಸಮಸ್ಯೆಯನ್ನ ಒಬ್ರೊಬ್ರು ಒಂದೊಂದ್ ರೀತಿ ಹ್ಯಾಂಡಲ್ ಮಾಡ್ತಾರೆ. ಇವತ್ ನಾವು ಆ ಹೊರಗಡೆ ತುಂಬಾ ಕೆಲವರು ಕೆಲವರು ತುಂಬಾ ಖುಷಿಯಾಗಿದ್ದಾರೆ ಅಂದ್ರೆ ಅವ್ರಿಗೆ ಕಷ್ಟಗಳೇ ಇಲ್ಲ ಅಂತಲ್ಲ, ಅವ್ರಿಗೆ ಸಮಸ್ಯೆಗಳೇ ಇಲ್ಲ ಅಂತಲ್ಲ, ಆ ಸಮಸ್ಯೆಗಳ ನಡುವೆನೂ ಅವ್ರು ಹೆಂಗ್ ಖುಷಿಯಾಗಿದ್ದಾರೆ, ಅದೇ ಅವರ ಸೀಕ್ರೆಟ್. ನಾವು ಕೂಡ ಇರಬಹುದು. ಸ್ವಲ್ಪ ಯೋಚನೆ ಮಾಡಿ. ಈ ಲೈನ್ ಅನ್ನ ರಿಪೀಟ್ ಮಾಡ್ತೀನಿ ನೋಡಿ. ಯಾವುದಾದ್ರೂ ಸಮಸ್ಯೆ ನಮ್ಮ ಗಮನಕ್ಕೆ ಬಂದ ತಕ್ಷಣ ಅದನ್ನು ಪರಿಹರಿಸಲು ಪ್ರಯತ್ನಿಸ್ಬೇಕು. ಈಗ ಅದ್ ಹೇಗಂತ ನೋಡೋಣ. ಈಗ ನಾನು ಯಾವಾಗ್ಲೂ ನಿಮ್ಗೆ ಮಕ್ಳು ವಿಡಿಯೋನೇ ಜಾಸ್ತಿ ಮಾಡ್ತಿರ್ತೀನಿ, ಅದನ್ನೇ ತಗೊಳ್ಳೋಣ. ನಮ್ ಮಕ್ಳು ಓದ್ತಾ ಇರಲ್ಲ ಅನ್ಬಹುದು, ನಮ್ಮ ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ದೇ ಇರ್ಬೋದು, ಅತ್ತೆ ಸೊಸೆ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಅಥವಾ ಸಂಬಂಧಿಕರ ಜೊತೆ ಇರ್ಬೋದು, ಅಥವಾ ಹಣಕಾಸಿಂದ ಇರ್ಬೋದು, ಅಥವಾ ಆರೋಗ್ಯದ ಇರ್ಬೋದು, ಯಾವ್ದಾದ್ರೂ ಇರ್ಲಿ, ಇದೆ ಅಲ್ವಾ ಸಮಸ್ಯೆ ಅಂದ್ರೆ ಇದೆ ಇರೋದು. ಸೊ ಅವಾಗ ನಾವೇನ್ ಮಾಡ್ತೀವಿ, ಅವ್ರ್ ನೋಡ್ತೀವಿ, ಇವ್ರನ್ ನೋಡ್ತೀವಿ, ಎಷ್ಟು ಚೆನ್ನಾಗಿದ್ದಾರೆ ಎಲ್ರು, ನನ್ಗೆ ಯಾಕೆ ದೇವ್ರ ಕಷ್ಟ ಕೊಟ್ಟ ಅಂತ ಕೊರಗ್ತಿರ್ತೀವಿ. ಬಟ್ ಅದ್ ನಿಜವಾಗ್ಲೂ ಸತ್ಯ ಅಲ್ಲ. ಎಲ್ಲರ ಜೀವನದಲ್ಲೂ ಕಷ್ಟ ಇರುತ್ತೆ. ನಾನ್ ಪುನಃ ಪುನಃ ರಿಪೀಟ್ ಮಾಡೋದಿಲ್ಲ. ಅಂದ್ರೆ ಅವ್ರು ಅದನ್ನ ಸಮಸ್ಯೆನ ಪರಿಹರಿಸ್ಕೊಂತಾರೆ. ಓಕೆ, ಈಗ ವಿಷಯಕ್ಕೆ ಬರ್ತೀನಿ. ಮಕ್ಕಳ ಸಮಸ್ಯೆನ ತಗೋಣ. ಕೆಲವು ಮಕ್ಳು ತುಂಬಾ ಚೆನ್ನಾಗ್ ಓದ್ತಿರ್ತಾರೆ, ಆ ಪೇರೆಂಟ್ಸ್ ತುಂಬಾ ಹ್ಯಾಪಿ. ಇನ್ ಕೆಲವು ಮನೆಯಲ್ಲಿ ಮಕ್ಳು ಓದ್ತಾನೆ ಇರಲ್ಲ, ಹೇಳಿದ್ ಮಾತೆ ಕೇಳ್ತಿರಲ್ಲ. ಸೊ ಇದನ್ನ ಹೆಂಗ್ ನಮ್ಮ ಮಕ್ಕಳ ಜೀವನಕ್ಕೆ, ನಮ್ಮ ಜೀವನಕ್ಕೆ ಅಪ್ಲೈ ಮಾಡ್ಕೋಬಹುದು ಅಂತ ನೋಡೋಣ. ಯಾವ್ದಾದ್ರು ಸಮಸ್ಯೆ ಗಮನಕ್ಕೆ ಬಂದ ತಕ್ಷಣ ಏನ್ ಮಾಡ್ಬೇಕಂತೆ, ಪರಿಹಾರ ಹುಡುಕ್ಬೇಕು. ಆಯ್ತಾ? ಈಗ ಮಕ್ಳು ಓದ್ತಾ ಇಲ್ಲ ಅಂದ್ರೆ ಏನ್ ಮಾಡ್ಬೋದು? ಓದೋ ತರ ಹೇಗ್ ಮಾಡ್ಬೋದು ಅನ್ನೋ ಸಮಸ್ಯೆಗೆ ಪರಿಹಾರ ಹುಡುಕ್ಬೋದು. ಯಾಕ್ ನನ್ ಮಗು ಓದ್ತಾ ಇಲ್ಲ ಅನ್ನೋ ಸಮಸ್ಯೆಗೆ ಪರಿಹಾರ ಹುಡುಕ್ಬೋದು. ಓದ್ಬೇಕು ಅಂದ್ರೆ ಅವ್ರನ್ನ ಯಾವ ತರ ನಾನ್ ಪ್ರಿಪೇರ್ ಮಾಡಬಹುದು ಅಂತ ಯೋಚನೆ ಮಾಡ್ಬೋದು. ಅಥವಾ ಅದಕ್ಕೆ ಇನ್ನೇನ್ ದಾರಿಗಳಿದೆ ಅಂತ ಹುಡುಕ್ಬಹುದು. ಓಕೆ, ಇದು ಒಂದು ದಾರಿಗಳನ್ನೆಲ್ಲ ಹುಡುಕಿದ್ರಿ, ಅದು ಆಮೇಲೆ ರಿಸಲ್ಟ್ ಆಮೇಲೆ ನೋಡೋಣ. ದಾರಿ ಪ್ರಯತ್ನ ಮಾಡಿದ್ರಿ, ಆಯ್ತಾ? ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗತ್ತೆ. ನಾವು ಪ್ರಯತ್ನ ಮಾಡಲ್ಲ, ನಾವು ಕೊರ್ಗೋದನ್ ಬಿಟ್ಟು ಇನ್ನೆಲ್ಲ ಸ್ಟಾಪ್ ಮಾಡ್ಕೊಂಡ್ ಕೂತಿರ್ತೀವಿ. ಒಂದೇ ದೇವ್ರನ್ ಬೈಕೊಂಡ್ ಕೂತಿರೋದು, ಇನ್ನು ಇರೋ ಬರೋರ್ನೆಲ್ಲ ಶಪಿಸ್ತಾ ಕೂರೋದು, ಆಯ್ತಾ? ಆಯ್ತು, ಓಕೆ. ಆಮೇಲೆ ಇನ್ನೊಂದ್ ಲೈನ್ ಏನು, ಇಲ್ಲವೇ ಅದನ್ನ ಸಂಪೂರ್ಣವಾಗಿ ಕಡೆಗಣಿಸ್ಬೇಕು. ಈಗ ಪ್ರಯತ್ನ ಮಾಡಿದ್ರಿ, ಆದ್ರೂ ರಿಸಲ್ಟ್ ಸಿಕ್ಕಿಲ್ಲ, ಏನ್ ಮಾಡ್ಬೇಕಂತೆ? ಸಂಪೂರ್ಣವಾಗಿ ಕಡೆಗಣಿಸ್ಬೇಕು. ಏನ್ ಮೇಡಮ್ ನೀವ್ ಹೇಳ್ತಿರೋದು, ಮಕ್ಳು ಓದ್ತಿಲ್ಲ ಅಂದ್ರೆ ಬರೀತಿಲ್ಲ ಅಂದ್ರೆ ಅವ್ರ ಭವಿಷ್ಯ ಹೇಗೆ? ಸಂಪೂರ್ಣವಾಗಿ ಕಡೆಗಣಿಸಕ್ಕಾಗತ್ತಾ? ಇಲ್ಲಿ ಕಡೆಗಣಿಸೋದು ಅಂದ್ರೆ ಅದನ್ನ ಬಿಟ್ಬಿಡೋದು ಅಂತ ಅಲ್ಲ. ಪರಿಹಾರ ಹುಡುಕಿದ್ವಿ, ರಿಸಲ್ಟ್ಗೆ ತಕ್ಷಣಕ್ಕೆ ವೇಟ್ ಮಾಡ್ಬೇಡಿ, ಪ್ರಯತ್ನ ಮಾಡ್ತಾ ಇರಿ, ಟೆನ್ಷನ್ ಇಂದ ಪ್ರಯತ್ನ ಮಾಡ್ಬೇಡಿ. ಇದು ನನ್ನ ಮಗು, ನಾನ್ ಎಲ್ಲ ರೀತಿಯ ಪ್ರಯತ್ನವನ್ನ ಮಾಡ್ತೀನಿ, ಆ ಭಗವಂತನಿಗೆ ಅದ್ರ ರಿಸಲ್ಟ್ ಬಿಟ್ಬಿಡಿ. ನಮ್ಮನ್ನ ಹುಟ್ ನಾವು ಈ ಭೂಮಿಗೆ ಬರೋದಕ್ಕೆ ಕಾರಣ ಆಗೋದಕ್ಕೆ ಒಂದು ಶಕ್ತಿ ಇದೆ. ಆ ಶಕ್ತಿಗೆ ಗೊತ್ತು ನಾವ್ ಎಲ್ಲೆಲ್ಲಿ ಸತ್ಯವಾದ ಪ್ರಯತ್ನ ಮಾಡ್ತೀವಿ, ಆ ಹೇಳ್ತಾರಲ್ಲ, ಅದು ಫಲ ಸಿಕ್ಕೇ ಸಿಗತ್ತೆ. ನಿರೀಕ್ಷೆ ಮಾಡ್ಬೇಡಿ. ಫಲ ಸಿಕ್ಕಿಲ್ವಾ, ದೇವ್ರ ಪಾದಕ್ಕೆ ಶರಣಾಗ್ಬಿಡಿ. ಇದನ್ನೇ ಕಡೆಗಣಿಸೋದು ಅಂತಾರೆ. ನನ್ನ ಪ್ರಯತ್ನ ಮಾಡಿದೀನಿ ದೇವ್ರೆ, ಇನ್ನು ನಿನ್ಗೆ ಬಿಟ್ಟಿದ್ದು ಅಂತ ಹೇಳ್ದಾಗ ಮ್ಯಾಜಿಕ್ ನಡೆಯುತ್ತೆ. ಆಗ ನಮಗೂ ಕೂಡ ನೆಮ್ಮದಿ ಸಿಗತ್ತೆ. ಅದನ್ ಬಿಟ್ಟು ಲಾಸ್ಟ್ ಲೈನ್ ಅಲ್ಲಿ ಹೇಳ್ತಾರೆ, ಸಮಸ್ಯೆಯ ಜೊತೆಯಲ್ಲೇ ಬದುಕುವುದನ್ನ ರೂಢಿ ಮಾಡ್ಕೋಬಾರ್ದು. ಆಯ್ತಾ? ಪ್ರತಿ ಕ್ಷಣ ನೊಂತಾ ಇರೋದು, ಪ್ರತಿ ಕ್ಷಣ ಕೊರಗ್ತಾ ಇರೋದು, ನನಗ್ ಸಮಸ್ಯೆ ಬಂದಿದೆ, ನನಗ್ ಸಮಸ್ಯೆ ಬಂದಿದೆ, ನನಗ್ ಸಮಸ್ಯೆ ಬಂದಿದೆ. ಏನಿದೆ ಲೈಫು? ಲೈಫ್ is short ಅಂತಾರೆ, ಇಷ್ಟೇ ಇಷ್ಟಿರೋದು. ಅದ್ರನ್ನ ಕೊರಗ್ತಾನೇ ಕಳೆದ್ರೆ ಹೆಂಗಿರತ್ತೆ? ಚೆನ್ನಾಗಿರುತ್ತಾ?
ಸಮಸ್ಯೆ ಹೇಗೋ ಬಂದ್ಬಿಟ್ಟಿದೆ. ಓಕೆ, ನಮ್ ಮಕ್ಳು ಒಂದನೇ ಕ್ಲಾಸಿಂದನೇ ಚೆನ್ನಾಗ್ ಓದ್ತಿರಲ್ಲ ಅನ್ಕೊಳ್ಳೋಣ, ಒಂದನೇ ಕ್ಲಾಸಿಂದನೇ ಅವ್ರು ನಮ್ ಹೇಳಿದ್ ಮಾತ್ ಕೇಳ್ತಿರಲ್ಲ ಅನ್ಕೊಳ್ಳೋಣ. ಕೆಲವ್ರು ಅದನ್ನ ಸೀರಿಯಸ್ ಆಗಿ ತಗೊಂಡೇ ಇರಲ್ಲ. ಸೀರಿಯಸ್ ಆಗಿ ತಗೊಳ್ಳೋದಂದ್ರೇನು, ಸಮಸ್ಯೆಗೆ ಪರಿಹಾರ, ಈ ಮಗು ಈ ತರ ಆಡ್ತಿದೆ, ಏನ್ ಪರಿಹಾರ ಹುಡುಕ್ಬಹುದು ಅಂತ ಹೇಳಿ ಪೇರೆಂಟ್ಸ್ ಹುಡ್ಕೋದಿಲ್ಲ. ಇನ್ನೇ S S L C exam ಬರಿಬೇಕು, ಅಲರ್ಟ್ ಆಗ್ತಾರೆ. ನನ್ ಮಗು ಓದ್ತಾ ಇಲ್ಲ, ನನ್ ಮಗು ಬರಿತಾ ಇಲ್ಲ, ನನ್ ಮಗಿನ ನೆನಪಿನ ಶಕ್ತಿ ಇಲ್ಲ ಅಂತ ಹೇಳಿ ಟೆನ್ಷನ್ ಮಾಡ್ಕೊಂತಾರೆ. ಕರೆಕ್ಟಾ? ಆದ್ರೆ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಅಲ್ಲಿ ಓದ್ತಿರುವಾಗ ನಾವ್ ಏನ್ ಮಾಡ್ತಿದೀವಿ? ಸಮಸ್ಯೆ ಇತ್ತು ತಾನೆ, ಏನ್ ಪರಿಹಾರ ಹುಡುಕಿದ್ವಿ? ಏನು ಪರಿಹಾರ ಹುಡುಕಿರಲ್ಲ. ಹುಡುಕಿದ್ದು ಒಂದ್ ಎರಡು ಎರಡು ದಿನಕ್ಕೆ ಜೋಶ್ ಇಳ್ದಿರುತ್ತೆ. ಸೊ ಅಯ್ಯೋ ಬಿಡು, ನೆಕ್ಸ್ಟ್ ನೋಡ್ಕೊಂಡ್ರಾಯ್ತು ಅಂತ ಬಿಟ್ಟಿರ್ತೀವಿ. ಆಮೇಲೆ ಇನ್ನೇನು ತುತ್ತ ತುದಿಗೆ ಬಂದಾಗ ವರಿ ಮಾಡ್ಕೊಂತೀವಿ. ಇದನ್ನ ಹೇಳಿದ್ದು, ಸಮಸ್ಯೆ ಬಂದ ತಕ್ಷಣವೇ ಅದು ಪರಿಹಾರವನ್ನ ಹುಡುಕ್ಬೇಕು. ಯಾವಾಗ್ಲೂ ನನ್ಗೆ ತುಂಬಾ ಇಷ್ಟ ಆಗೋದು ಒಂದ್ ಲೈನ್ ಏನ್ ಗೊತ್ತಾ, ಸಮುದ್ರದಲ್ಲಿ ಆ ಟ್ರಾವೆಲ್ ಹೋಗ್ತಾ ಇದೀವಿ ಅಂದಾಗ ನಮ್ಮ ದೋಣಿ ಬೋಟ್ ಅನ್ಕೊಳ್ಳಿ, ಒಂದ್ ಸಣ್ಣ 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 ಹೋಲ್ ಇದ್ದಾಗ ಏ ಸಣ್ಣ ಹೋಲಲ್ವಾ ಅಂತ ಹೇಳಿ ನಾವು ಅದನ್ನ ಕಡೆಗಣಿಸಿದ್ದೆ ಆದಲ್ಲಿ ಮುಂದೇನಾಗುತ್ತೆ, ಆ ಚಿಕ್ಕ ಚಿಕ್ಕ ಹೋಲ್ಗಳಿಂದನೇ ನೀರ್ ತುಂಬಿ ನಮ್ಮ ದೋಣಿ ಮುಳುಗುತ್ತೆ, ನಾವು ಕೂಡ ಮುಳುಗ್ತೀವಿ. ಸೊ ಇದೇ ತರ ಅಲ್ವಾ ಸಮಸ್ಯೆಗಳು ಬಂದಾಗ ಅದು ಯಾವ್ದಕ್ ಬೇಕಾದ್ರೂ ತಗೊಳ್ಳಿ, ಇವತ್ ಕೂತ್ಕೊಳ್ಳಿ, ಚಿಕ್ಕ ಸಮಸ್ಯೆ ಬಂದಿರುತ್ತೆ. ಇನ್ನೊಂದ್ ಹೇಳ, ಈಗ ಗಂಡ ಹೆಂಡತಿ ಸಂಬಂಧನ ತಗೊಳ್ಳೋಣ. ಮದ್ವೆ ಆಗ್ತೀವಿ, ಎಲ್ಲಾ ಚೆನ್ನಾಗಿರುತ್ತೆ ಸ್ಟಾರ್ಟ್ ಅಲ್ಲಿ. ಆಮೇಲೆ ವರ್ಷದಲ್ಲಿ ಒಂದ್ ಎರಡ್ ಮೂರ್ ಸರಿ ಆಗ್ತಿರೋ ಜಗಳಗಳು ಕ್ರಮೇಣ ಬರ್ತಾ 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 ಆರ್ ತಿಂಗಳಿಗೆ ಎರಡ್ ಮೂರ್ ಸರಿ ಆಗುತ್ತೆ, ಆಮೇಲೆ ಮೂರ್ ತಿಂಗಳಿಗೆ ಇಳಿಯುತ್ತೆ, ಆಮೇಲೆ ತಿಂಗಳಲ್ಲಿ ಒಂದ್ ನಾಲ್ಕ್ ಸರಿ ಜಗಳ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಪ್ರತಿ ದಿನ ಜಗಳ ಸ್ಟಾರ್ಟ್ ಆಗ್ಬೋದು, ಮನೇಲಿ ಕಿರ್ಚಾಟ, ನೆಮ್ಮದಿ ಇಲ್ದಿರ್ಬೋದು, ಅಶಾಂತಿ ಆಗುತ್ತೆ. ಅಲ್ಲಿ ಅದಾದ್ಮೇಲೆ ನಾವು ಆಕ್ಷನ್ ತಗೊಂತೀವಿ. ಓ ಇನ್ನ ನನ್ನ ಹತ್ರ ಇರೋದಕ್ಕಾಗುದಿಲ್ಲ, ನಮ್ ಸಂಬಂಧ ಹಾಳಾಯ್ತು ಅಂದ್ಬಿಟ್ಟು ಡಿವೋರ್ಸು, ಆಮೇಲೆ ಬಿಟ್ಟು ಹೋಗೋದು, ಇಲ್ಲ ಕೆಟ್ಟ ನಿರ್ಧಾರಗಳನ್ನ ತಗೊಳ್ಳೋದು. ಯಾಕೆ? ವರ್ಷದಲ್ಲಿ ಒಂದ್ ಎಂಟ್ ಹತ್ ಸರಿ ಅಥವಾ ಆರ್ ತಿಂಗಳು ಮೂರ್ ತಿಂಗಳಿಗೆ ಇಷ್ಟು ಜಗಳಗಳಾಗ್ತಿರುವಾಗ ನಾವ್ ಏನ್ ಮಾಡ್ತಾ ಇರ್ತೀವಿ? ಎಲ್ಲೋ ನಮ್ಮ ಸಂಬಂಧದಲ್ಲಿ ಬಿರುಕ್ ಬಿಡ್ತಿದೆ ಅಂತ ಇಬ್ರಿಗೂ ಗೊತ್ತಾಗತ್ತಲ್ವಾ? ಆವಾಗ ನಾವ್ ಅದ್ ಆಕ್ಷನ್ ತಗೊಂಡೇ ಇರೋದಿಲ್ಲ. ಇದನ್ನೇ ಹೇಳೋದು. ಇದು ಬರೀ ಸಂಬಂಧದಲ್ಲಾಗಿರ್ಬೋದು, ಅತ್ತೆ ಮಾವನ ವಿಷಯದಲ್ಲಾಗಿರ್ಬೋದು, ಮಕ್ಳ ವಿಷಯದಲ್ಲಾಗಿರ್ಬೋದು, health ವಿಷಯದಲ್ಲೂ ಕೂಡ ಹೌದು. ನೋಡಿ, ಈ ಲೈನು ಕೇವಲ ನಾಲ್ಕು ಲೈನ್ ಅಲ್ಲ, health ಇಶ್ಯೂ. ಸೊ ನಾನು ಗಂಡ ಹೆಂಡತಿ ಸಂಬಂಧನ ಕಂಪ್ಲೀಟ್ ಮಾಡ್ತೀನಿ. ಜಗಳಗಳು ಅಷ್ಟಾಡ್ತಿರುವಾಗ ನಾವೇ ಕೂತ್ಕೊಂಡು ಯಾಕೆ ನಮ್ಮ ಮಧ್ಯೆ ಇಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ, ಯಾಕೆ ಜಗಳಗಳಾಗ್ತಿವೆ, ನಾನೆಲ್ ತಪ್ಪು ಮಾಡ್ತಿದ್ದೀನಿ, ನೀನೆಲ್ ತಪ್ಪು ಮಾಡ್ತಾ ಇದೀಯಾ, ಕೂತ್ಕೊಂಡ್ ಮಾತಾಡ್ಬಹುದು, ಸಮಸ್ಯೆಗೆ ಪರಿಹಾರ ಹುಡುಕ್ಬಹುದು, ಇಲ್ಲ ಯಾರಾದ್ರೂ ತಿಳಿದವ್ರ ಜೊತೆ ಹೋಗಿ ನಮ್ಮ ಸಮಸ್ಯೆನ ಹೇಳಿ ಪರಿಹರಿಸ್ಕೋಬಹುದು. ಸಾಕಷ್ಟು ದಾರಿಗಳಿದೆ. ನಾವು ಥಿಂಕ್ ಮಾಡೋದಿಲ್ಲ, ಬಿಡು ಇವೆಲ್ಲ ಕಾಮನ್ ಇರೋದೆ ಅಂತ ಹೇಳ್ತೀವಿ. ಜಗಳಗಳು ಕಾಮನ್, ಆದ್ರೆ ಅತಿರೇಕಕ್ಕೆ ಹೋಗಿ ಹೊಡೆಯೋದು, ಆ ಆಮೇಲೆ ಸುಮ್ ತುಂಬಾ ದಾರಿಗಳಿದೆಯಲ್ಲ, ಅವ್ರ ಮೇಲೆ ಕೋಪ ಮಾಡ್ಕೊಂಡು ಅವ್ರನ್ನ ಆ ಪದಗಳು ಬೇಡ, ಅಲ್ಲಿ ತನಕ ಹೋಗೋ ತನಕ ಯಾಕೆ ಬಿಡ್ಬೇಕು? ಇವತ್ ಪೇಪರ್ ಅಲ್ಲಿ ನಾವು ಪ್ರತಿ ದಿನ ನೋಡ್ತಿರೋದು ಇದನ್ನೇ.
ಸಣ್ಣದೊಂದು ಹೊಗೆ ಹೊಗೆ ಆಡ್ಬೇಕಂದ್ರೆ ಅಲ್ಲಿ ಸುಮ್ ಸುಮ್ನೆ ಆಗೋದಿಲ್ಲ ಅಲ್ವಾ? ಈಗ health ವಿಷಯಕ್ಕೆ ತಗೊಳ್ಳೋಣ. health ವಿಷಯದಲ್ಲೂ ಕೂಡ ಇಷ್ಟೇ ಅಲ್ವಾ? ಚಿಕ್ಕದಾಗಿ ಏನೋ ಒಂದ್ ಹೊಟ್ಟೆ ಏನೋ ಒಂದ್ ಪೇನ್ ಇರುತ್ತೆ, ಏನೋ ಒಂದ್ ನೋವು ಕಾಣಿಸ್ಕೊಳುತ್ತೆ, ಏ ಹೋಗ್ಲಿ ಬಿಡು, ಅದೇನೋ ಒಂದ್ ಇರ್ಬೇಕು, ಗ್ಯಾಸ್ಟ್ರಿಕ್ ಇರ್ಬೇಕು, ಹಾಗಿರ್ಬೇಕು ಅಂತ. ಆಮೇಲೆ ಅದೇ ಪೇನು ಹೆಚ್ಚಾಗಿ ಹೃದಯ ಸಂಬಂಧ ಕಾಯಿಲೆಗಳೆಲ್ಲ ಹೇಗ್ ಹೇಗ್ ಬರ್ತಾ ಇದೆ? ನಮ್ಮ ನೆಗ್ಲಿಜೆನ್ಸಿಯಿಂದ. ಸಣ್ಣದಲ್ವಾ ಸಮಸ್ಯೆ ಅಂತ. ಸಮಸ್ಯೆಗಳು ಬಂದಾಗ ತಲೆ ಬಿಸಿ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ, ಪರಿಹಾರ ಹುಡ್ಕೋದು. ಸರಿ, ಬಂದ್ಬಿಟ್ಟಿದೆ, ಏನು ಆ ಬಂದ್ಬಿಟ್ಟಿದೆ, ಅದನ್ನ ಫೇಸ್ ಮಾಡ್ಬೇಕು. ಕಡೆಗಣಿಸೋದಂದ್ರೆ ಫೇಸ್ ಮಾಡೋದು. ಎಸ್, ಬಂದಿದೆ, ನಾನು ಅದನ್ನ ಸ್ವೀಕರಿಸ್ತೀನಿ, ನನ್ನ ತಪ್ಪಿಂದನೋ ನನ್ನ ಕರ್ಮಗಳ ಫಲದಿಂದನೋ ಬಂದಿದೆ, ನಾನು ಅದನ್ನ ಸಂಪೂರ್ಣವಾಗಿ ತಗೊಂತೀನಿ, ದೇವರೇ ಕೊಟ್ಟಿರಬಹುದು, ಪಾಠ ಕಲಿಯೋದಕ್ಕೆ ಕೊಟ್ಟಿರಬಹುದು ಅಂತ ಹೇಳಿ ಅದನ್ನ ಸ್ವೀಕರಿಸೋದು, ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಆಮೇಲೆ ಅದೇ ಸಮಸ್ಯೆ ಜೊತೆ ಬದುಕೋದು ಅಲ್ಲ. ಆಯ್ತಾ, ಮುಳುಗೆ ಹೋಯ್ತು ನನ್ನ ಜೀವನ, ಮುಳುಗೆ ಹೋಯ್ತು ಅಲ್ಲ. ಸೊ ಇದೆಲ್ಲವೂ ಇದೆ. ಈ ನಾಲ್ಕು ಲೈನಿಗೆ ಇಷ್ಟ ಅರ್ಥ ಇದೆ. ಇದು ನೀವು ಎಲ್ಲ ಕಡೆ ಇವತ್ತು ಅಪ್ಲೈ ಮಾಡ್ಕೊಂಡು ನೋಡಿ, ನಿಜವಾಗ್ಲೂ ಹೌದನ್ಸುತ್ತೆ. ನಾನಂತೂ ಆ ನನ್ ನನ್ನ ಸಮಸ್ಯೆಗಳು ಏನಾದ್ರು ಬಂದಾಗ ನಾನು ಅನ್ಕೊಂತೀನಿ, ಒಂದ್ ಸಮಸ್ಯೆ ಬಂದಿದೆ ಈಗ, ಸೊ ಈಗ ನಾನು ಏನ್ ಮಾಡ್ಬೇಕು, ಇದಕ್ಕೆ ತಕ್ಷಣ ಪರಿಹಾರ ಹುಡುಕ್ಬೇಕು. ಈಗ ನನ್ ಮಗಳು ಚೆನ್ನಾಗಿ ಓದ್ತಿದ್ದವಳು, ಸಡನ್ಲಿ ಮಾರ್ಕ್ ಕಮ್ಮಿ ಬಂತು, ಸೈಲೆಂಟ್ ಆಗ್ತಿದ್ದಾಳೆ, ಮಾತಾಡಲ್ಲ, ಏನೋ ಒಂದ್ ಆಗ್ತಿದ್ದಾಗ ಏ ಬಿಡು ಮತ್ತೆ ನೋಡ್ಕೊಂಡ್ರಾಯ್ತು. ನೋ, ಏನಕ್ಕಾಗ್ತಿದೆ? ಸ್ಕೂಲಲ್ಲಿ ವಿಚಾರಿಸಬಹುದು, health ಇಶ್ಯೂಸ್ ಆಗ್ತಿದೆ ನೋಡ್ಬಹುದು, ಅಥವಾ ಏನಾದ್ರು ಸಮಸ್ಯೆ ಇದೆ ಕೇಳಬಹುದು, ನನ್ನ ಹತ್ರ ಪರಿಹರಿಸಕ್ ಆಗಿಲ್ಲ ಅಂದ್ರೆ ಡಾಕ್ಟರ್ ಹತ್ರ ಹೋಗಿ ಸಜೆಷನ್ ತಗೋಬಹುದು. ಸಾಕಷ್ಟು ದಾರಿಗಳಿದೆ. ಅದನ್ನೆಲ್ಲಾ ಬಿಟ್ಟು ಇನ್ನೇನು ದೊಡ್ಡ ಹಂತಕ್ಕೆ ಹೋದಾಗ ತಲೆ ಕೆಡ್ಸ್ಕೊಂಡು ನನಗ್ ದೇವ್ರು ಕೊಟ್ಟ ಕಷ್ಟ ಅಂತಂದ್ರೆ ತಪ್ಪಾಗತ್ತಲ್ವಾ? ದೇವ್ರು ನಿಜವಾಗ್ಲೂ ಒಂದ್ ಸರಿ ಯಾವ ಕಷ್ಟನೂ ಕೊಡಲ್ಲ. ಸಣ್ಣದನ್ನ ನಮ್ಗೆ ಸುಳಿವನ್ನ ಕೊಡ್ತಾನೆ. ಆದ್ರೆ ನಾವೇನ್ ಮಾಡ್ತೀವಿ ಗೊತ್ತಾ? ಅದನ್ನ ಕಡೆಗಣಿಸ್ತಿರ್ತೀವಿ. ದೊಡ್ಡದ್ ಬಂದಾಗ ತಗೊಳೋದಕ್ಕಾಗೋದಿಲ್ಲ, ಭಾರವನ್ನು ಹೊತ್ಕೊಳ್ಳೋದಕ್ಕಾಗೋದಿಲ್ಲ. ಇದು ಹಿಂದೆ ಟ್ರೈ ಮಾಡಿ, ಯೋಚನೆ ಮಾಡಿ, ಇದನ್ನ ಒಂದ್ ಕಡೆ ಬರ್ದಿಟ್ಕೊಳ್ಳಿ. ಸಮಸ್ಯೆಗಳು ಬಂದಾಗೆಲ್ಲ ಅಪ್ಲೈ ಮಾಡಿ. ಸೊ ನನಗಂತೂ ಈ ಲೈನು ತುಂಬಾ ತುಂಬಾ ಹೆಲ್ಪ್ ಆಗಿದೆ. ಸೊ ಇಂತಹದ್ದೇ ಹತ್ತು ಹಲವು ವಿಚಾರಗಳು ನನ್ನ ತಲೆಯಲ್ಲಿದೆ, ಅದು ನಿಮ್ ಮುಂದೆ ಶೇರ್ ಮಾಡ್ಕೊಂತೀನಿ. ಖಂಡಿತ ನಿಮ್ಗೂ ಕೂಡ ಇದು ಹೆಲ್ಪ್ ಆಗ್ಬಹುದು ಅನ್ನೋ ಭರವಸೆ ಮೇಲೆ ಇಂತಹ ವಿಡಿಯೋಗಳು ಮಾಡ್ತಿದ್ದೀನಿ. ಬಟ್ ಇದು ಎಲ್ರಿಗೂ ಗೊತ್ತಿರುತ್ತೆ, ಈ ವಿಷಯಗಳೇನು ಹೊಸದಾಗಿರೋದಿಲ್ಲ, ಆದ್ರೆ ಅದನ್ನ ನಾವು ಅಪ್ಲೈ ಮಾಡ್ಕೊಂಡಿರಲ್ಲ. ಎಲ್ಲ ವಿಷಯ ಏನ್ ಗೊತ್ತಾ, ಹೆಚ್ಚಿನವ್ರಿಗೆ ಎಲ್ಲ ವಿಷಯಗಳು ಗೊತ್ತು. ಪರಿ ಸಮಸ್ಯೆಗಳು ಬಂದಾಗ ತಕ್ಷಣ ಪರಿಹಾರ ಹುಡುಕ್ಬೇಕು, ಆ ಇಲ್ಲಾಂದ್ರೆ ಅದನ್ನ ಕಡೆಗಣಿಸ್ಬೇಕು, ಅಥವಾ ಸಮಸ್ಯೆ ಜೊತೆನೇ ಬದುಕಬಾರ್ದು ಅನ್ನೋದು ಗೊತ್ತು. ಆದ್ರೆ ಯಾರು ಅದನ್ನ ಮಾಡೋದಿಲ್ಲ. ಇನ್ನೊಂದು ಕೊನೆಯಲ್ಲಿ ಒಂದ್ ಹೇಳ್ತೀನಿ, ಯಾಕೆ ಇದನ್ನ ಈ ಲೈನ್ ನನ್ಗೆ ಯಾಕೆ ಇಷ್ಟ ಆಯ್ತು ಅಂದ್ರೆ, ನನ್ನ ಫ್ರೆಂಡ್ ಒಬ್ರಿದ್ರು, ಅವರಿಗೆ ಮದ್ವೆ ಆಗಿ ಒಂದೊಂದಿಷ್ಟು ಎರಡ್ ಮೂರ್ ವರ್ಷದಲ್ಲೇ ಸಿಕ್ಕಾಪಟ್ಟೆ ಆ ಅತ್ತೆ ಅವ್ರ ಜೊತೆ ಸಂಬಂಧ ಚೆನ್ನಾಗಿರೋದಿಲ್ಲ. ಆ ಮೊದ್ಲು ಗಂಡನ ಜೊತೆ ಸಂಬಂಧ ಚೆನ್ನಾಗಿರುತ್ತೆ, ಕ್ರಮೇಣ ಆ ಅತ್ತೆ ಜೊತೆನ ಗಲಾಟೆ ಜಾಸ್ತಿ ಆಗುತ್ತೆ. ಅದು ಎಲ್ಲರಿಗೆ ಬರುತ್ತೆ ಅಂದ್ರೆ ಅದು ಗಂಡನಿಗೂ ಕೂಡ ಹೆಂಡತಿಯ ಮೇಲೆ ಕೋಪ ಬರೋ ಬರೋ ತರ ಆಗುತ್ತೆ. ಅಂದ್ರೆ ಸಣ್ಣ ಸಮಸ್ಯೆಗಳಿತ್ತು, ಚಿಕ್ಕ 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 ಚಿಕ್ಕದು, ಅವ್ರು ಅದನ್ನ ತಗೊಂತಾ ಬಂದ್ರು. ಕೊನೆಯಲ್ಲಿ ಎಲ್ಲಿ ತನಕ ಹೋಯ್ತು ಅಂದ್ರೆ ಅವರ ಜೀವನವೇ ಆ ಏ ಮೇಲೆ ಏಳೋದಕ್ಕೆ ಆಗೋದಿಲ್ಲ, ಅಲ್ಲಿ ತನಕ ಬಂತು. ಸೊ ಡಿವೋರ್ಸ್ಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಪರಿಹಾರವನ್ನ ನಾವೇ ಹುಡ್ಕೊಂಡ್ರೆ ಮೊದ್ಲಿಗೆ ಆ ನಾಲೆಜ್ ನಮ್ಗಿರ್ಬೇಕು, ಅರಿವು ಅಂತಾರಲ್ಲ, ಅದಿದ್ರೆ ಎಲ್ಲವೂ ಸಾಧ್ಯ. ಸೊ ಹಾಗಾಗಿ ಈ ವಿಡಿಯೋವನ್ನ ಮಾಡಿದೀನಿ, ಇದರಿಂದ ನಿಮ್ಗೆ ಹೆಲ್ಪ್ ಆಗಿದೆ ಅನ್ಕೊಂತೀನಿ. ಇಂಥ ವಿಡಿಯೋಗಳು ಬೇಕಂದ್ರೆ ನನ್ನ ಹತ್ರ ತುಂಬಾ ಈ ತರದ ನಾನು ಕೇಳಿರೋದು, ನಾನು ಆ ಬರ್ದಿಟ್ಕೊಂಡಂತಹ ಒಂದಿಷ್ಟು ಲೈನ್ಗಳನ್ನ ಒಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ನಿಮ್ಮ ಲೈಫಲ್ಲಿ ಎಲ್ಲಾದ್ರೂ ಇದನ್ನ ಅಪ್ಲೈ ಮಾಡಕ್ಕಾದ್ರೆ ಧಾರಾಳವಾಗಿ ಮಾಡಬಹುದು. ಕೆಲವೊಂದು ಆ ಹೇಳ್ತಾರಲ್ಲ, ಮುಳುಗುವ ಮುಳುಗ್ತಿರುವ ಸಂದರ್ಭದಲ್ಲಿ ನಾವು ಸಣ್ಣ ಹುಲ್ಕಡ್ಡಿ ಕೂಡ ಆಶ್ರಯ ಆಗತ್ತಂತ. ನನಗಿಂತ ಲೈನ್ಗಳು ತುಂಬಾ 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 ವಿಷಯದಲ್ಲಿ ತುಂಬಾ ಆ ಸಂದರ್ಭದಲ್ಲಿ ಹೆಲ್ಪ್ ಆಗಿದೆ. ಕಾ ನೋಡೋದಕ್ಕೆ ಬರೀ ನಾಲ್ಕು ಲೈನ್ಗಳಿದು, ಅರ್ಥ ಮಾಡ್ಕೊಂಡ್ರೆ ಸಾವಿರಾರು ಲೈನ್ಗಳ ಅರ್ಥವನ್ನ ಕೊಡುತ್ತೆ. ಸೊ ಹಾಗಾಗಿ ನಿಮ್ ಜೊತೆ ನಾನು ಈ ವಿಷಯವನ್ನ ಶೇರ್ ಮಾಡ್ಕೊಂಡೆ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.